ಕೊಟ್ಟೆನೋ ಕಾಸು? ಈ ಕಡೆ ಬರ, ಕಾಸು ಕೊಟ್ಟೆನ?
ಕೊಡ್ತೀನಿ ಅಣ್ಣ. ತಾಮನ್ ಕೊಡ್ತೀನಿ, ತಾಮನ್ ಕೊಡ್ತೀನಿ ಅಣ್ಣ.
ಹಾಂ, ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರು
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆ? ಹಾಂ,
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಏನು ಗೌಡ ತಾನೇ?
ಹೌದಾ?
ಲಕ್ಷ ಅಲ್ಲೋ ಹಾಂ, ಅಲ್ಲೋ ಹಾಂ, ಒಬ್ಬ ಗೌಡ ಆಗಿ ಆಗ್ತೀಯಾ?
ತಾಮನ್ ಕೊಡ್ತೀನಿ ಅಣ್ಣ.
ಹ್ಞೂ, ನಾನು ಐದು ವರ್ಷ ಎಮ್ ಎಲ್ ಎ ಕಣೋ, ಅವನ ಯಾಕಂತಾನೋ?
ಹೌದಣ್ಣ.
ಹ್ಞೂ, ಅಲಾಮ್ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಮಗನ ಕೈಲಿ ಏನಾಗತ್ತೋ? ಹ್ಞೂ, ಐದು ವರ್ಷ ಬೇಕಾಗತ್ತೇನೋ? ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಮಗನೇ? ನಿಮ್ಮ ಮಾತಾಡಿ ಅದನ್ನ ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಕರ್ಕೊಂಡಾಗ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯಿತು. ಇಲ್ಲ, ನನ್ನ ಹಿಂಗೆಲ್ಲ ಇಲ್ಲ ಅಣ್ಣ, ಬೈಬೇಡ ದಯವಿಟ್ಟು.
ತಿಂತಾಟೆ ಮಗ ಅವನು, ತಿಂತಾಟೆ ಅವನು, ಬರೀ ದುಡ್ಡೆಲ್ಲ
ನಾನು ತಾಮ್ ತಾಮನ್ ಕೊಡ್ತೀನಿ. ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ ಅಣ್ಣ.
ಅರ್ಥ ಆಯ್ತಾ?
ಆಯ್ತು,
ಹೋಗಿದ್ದು ಏನ್ ಮಾತಾಡಿದ್ರೆ ತಗೊಂಬರ. ನಡಿ ನಡಿ ನಡಿಯಲ್ಲ, ನಡಿಯೋ.
ಸರಿ.